ಈ ದಿವಸ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಸ್ವಾಗತ ಮಾಡ್ತಾ, ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತಿ ಹಿಂದಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಈರಯ್ಯ ಮಠಪತಿಯವರು ಹಾಗೂ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ನಂದು ಗಿಡ್ಡಪ್ಪಳವರು, ಸ್ನೇಹಿತರಾಗಿರ್ತಕ್ಕಂಥ ಚಂದ್ರಶೇಖರ ಗಣಕುಮಾರ್ ಅವರು, ಇನ್ನೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಇಸ್ಮಾಲ್ ಸಾಬ್ ತಹಶೀಲ್ದಾರ್ ಅವರು, ಬಸವರಾಜ್ ಅಂಬಲ್ಜೇರಿ ಅವರು, ಶ್ರೀಶೈಲ ಉಪ್ಪಲ್ದಂಡಿ ಅವರು ಹಾಗೂ ಬಾಬು ಭಜಂತ್ರಿ ನಮ್ಮ ಪಟ್ಟಣ ಸದಸ್ಯರು ಮತ್ತು ಹಲವಾರು ಜನ ಭಾಗವಹಿಸಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಿಂದ ಸೆಪ್ಟೆಂಬರ್ ಹದಿನೇಳು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜನ್ಮ ತಾಳಿರ್ತಕ್ಕಂಥ ಒಂದು ಪವಿತ್ರ ದಿನ. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಮಹಾತ್ಮ ಗಾಂಧೀಜಿಯವರು ಮತ್ತು ಹಿಂದಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನದವರೆಗೆ, ಮಧ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದು ನಾಳಿನ ದಿವಸ ಬರ್ತಕ್ಕಂಥ ಭಾರತೀಯ ಜನಸಂಘದ ಸಂಸ್ಥಾಪಕರಾಗಿ ಬಲಿದಾನವಾಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ಮಹನೀಯರ ಜನ್ಮದಿನಗಳನ್ನು ಸಾಮಾಜಿಕ ಮತ್ತು ಅಭಿವೃದ್ಧಿ ಪರವಾಗಿರ್ಬೋದು, ಸಮಾಜದಲ್ಲಿ ಕ್ರೀಡೆ ಇರ್ಬೋದು, ರಕ್ತದಾನ ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಇವೆಲ್ಲ ವಿವಿಧ ಕಾರ್ಯಕ್ರಮಗಳನ್ನು, ಹಾಗೆ ಖಾದಿ ವಸ್ತ್ರಗಳನ್ನು ಬಳಸಬೇಕು ಅಂತಕ್ಕಂಥ ಸ್ವದೇಶಿ ಚಳವಳಿ ಇರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಈ ಹದಿನೈದು ದಿನದ ಸೇವಾ ಪಾಕ್ಷಿಕ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ದೇಶ ಇರ್ತಕ್ಕಂಥ ಜೆ ಪಿ ನಡ್ಡಾರವರು, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ವಿನಂತಿ ಮಾಡಿದಾಗ, ಈಗಾಗಲೇ ಕೋಲಾರ ಪಟ್ಟಣದಲ್ಲಿ ನಾವು ಮತ್ತು ರಸ್ತೆ ರೋಕು ಕೂಡ ಮಾಡುವಂಥದ್ದು. ಈಗಾಗಲೇ ನಾವು ಕೋಲಾರ ಪಟ್ಟಣದಲ್ಲಿ ರಸ್ತೆ ರೋಕು ಮಾಡಿದ್ದೀವಿ. ಅದರ ಜೊತೆಗೆ ಮುಳುಗಡೆಯ ಭೂಮಿಗೆ ಬೆಲೆ ಕೊಡಬೇಕು ಅಂತಕ್ಕಂಥ ವಿಶೇಷ ಧರಣಿ ಕೂಡ ಸರದಿ ಉಪವಾಸ ಸತ್ಯಾಗ್ರಹ ಕೂಡ ಆಗಿರ್ತಕ್ಕ ಸೆಪ್ಟೆಂಬರ್ ಹದಿನೇಳರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ವಿಶ್ವಕರ್ಮ ಮಹರ್ಷಿ ವಿಶ್ವಕರ್ಮರ ಜಯಂತಿಯನ್ನು ಕೂಡ ಅದೇ ದಿವಸ ಆಚರಣೆ ಮಾಡಿರ್ತಕ್ಕ ದಿವಸ ಆ, ಕೋಲಾರ ಪಟ್ಟಣದಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಮಾಡಿ ಸುಮಾರು ಎಪ್ಪತ್ತೇಳು ದಾನಿಗಳು, ಎಪ್ಪತ್ತೈದು ದಾನಿಗಳು ಸ್ವ ಇಚ್ಛೆಯಿಂದ ರಕ್ತವನ್ನು ದಾನ ಮಾಡಿರ್ತಕ್ಕಂಥದ್ದು ಕೂಡ ಈಗ ಮುಗಿದಿರ್ತಕ್ಕಂಥ ಕಾರ್ಯಕ್ರಮ ನಾವು ಮುಗಿಸಿದ್ದೇವೆ. ಇವತ್ತು ಇವತ್ತು ನಾಳೆಯಿಂದ ನಾಳೆ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬ ನಡೀತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಇಡೀ ದೇಶಾದ್ಯಂತ ಗ್ರಾಮೀಣ ಕ್ರೀಡೆಗಳನ್ನು ನಡೆಸಬೇಕು ಅಂತಕ್ಕಂಥ ಸೂಚನೆ ಕೂಡ ನಮ್ಗೆ ಬಂದಿರ್ತಕ್ಕ ಲೋಕಸಭಾ ಸದಸ್ಯರ ಮುಂದಾಳತ್ವದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೂಡ ಒಂದು ಕ್ರೀಡೆಗಳನ್ನು, ದೇಶೀಯ ಕ್ರೀಡೆಗಳನ್ನು ಏರ್ಪಾಟು ಮಾಡಬೇಕು ಅಂತಕ್ಕಂಥ ಸೂಚನೆ ಇದ್ದುದರಿಂದ ನಾವು ಇವತ್ತು ನಮ್ಮ ಬಾಗೇವಾಡಿ ಮಂಡಲದಲ್ಲಿ ಬರ್ತಕ್ಕಂಥ ಸುಮಾರು ಆ, ನಾಲ್ಕು ಜಿಲ್ಲಾ ಪಂಚಾಯತಿ ಪೂರ್ಣವಾಗಿ ಬರ್ತಾವೆ, ಎರಡು ಜಿಲ್ಲಾ ಪಂಚಾಯತಿ ಅರ್ಧ ಅರ್ಧ ಬರ್ತಾವೆ ನಮ್ಮದು, ಆರು ಜಿಲ್ಲಾ ಪಂಚಾಯತಿ ಮತ್ತು ಮೂರು ಪಟ್ಟಣ ಪಂಚಾಯತಿ, ಕೊಲ್ಲಾರ, ನಿಡಗುಂದಿ, ಮನಗೂಳಿ, ಒಂದು ಪುರಸಭೆ ಬಸವನ ಬಾಗೇವಾಡಿ, ಈ ಎಲ್ಲ ಸ್ಥಳಗಳಲ್ಲಿ ಸುಮಾರು ಒಂಬತ್ತು ಕಡೆ ನಾವು ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಎರಡು ಆಟಗಳನ್ನು ಏರ್ಪಾಟು ಮಾಡಿ, ಪುರುಷರಿಗಾಗಿ ಹಗ್ಗ ಜಗ್ಗತಕ್ಕಂಥ ಒಂದು ಕ್ರೀಡೆ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಈ ಎರಡೂ ಸ್ಪರ್ಧೆಗಳನ್ನು ಒಂಬತ್ತು ಕಡೆ ಕಡೆ ಈ ಬಾಗೇವಾಡಿ ಕ್ಷೇತ್ರದಲ್ಲಿ ನಾವು ಏರ್ಪಾಟು ಮಾಡಿದ್ದೀವಿ. ನಾಳಿನ ದಿವಸ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮ ದಿವಸ ದಿವಸ ಈ ಕ್ರೀಡೆಗಳ ಪೈಕಿ ನಗರ ಮಟ್ಟದ ಕ್ರೀಡೆಗಳು ಕೋಲಾರ ಪಟ್ಟಣದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪುರುಷರ ಹಗ್ಗ ಜಗ್ಗಾಟ ಮತ್ತು ಮಹಿಳೆಯರ ರಂಗೋಲಿ ಸ್ಪರ್ಧೆ ಇಲ್ಲಿ ಬೆಳಗ್ಗೆ ಕೋಲಾರದಲ್ಲಿ ನಾಳೆ ಹನ್ನೊಂದು ಗಂಟೆಗೆ ನಡೀತಾ ಇರ್ತಕ್ಕಂಥ. ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಮುಳವಾಡ ಜಿಲ್ಲಾ ಪಂಚಾಯತಿ ಪೈಕಿ ಕೊಲ್ಲ ರೋಣ್ಯಾಳ ಗ್ರಾಮದಲ್ಲಿ ರೋಣ್ಯಾಳ ಗ್ರಾಮದಲ್ಲಿ ಅಲ್ಲಿ ದೇವಿ ಉತ್ಸವ ಕೂಡ ನಡೀತಾ ಇದೆ. ಅಲ್ಲಿ ದೇವಿ ಉತ್ಸವದ ವ್ಯವಸ್ಥಾಪಕ ಯುವಕ ಮಂಡಳ ಮತ್ತು ನಾಗರಿಕರ ಸಹಕಾರದೊಂದಿಗೆ ಈ ಒಂದು ಕ್ರೀಡೆಗಳನ್ನು ಕೂಡ ಏರ್ಪಾಟು ಮಾಡೋದಕ್ಕೆ ಅಲ್ಲಿ ಯುವಕರು ಒಪ್ಪಿದ್ದಾರೆ. ಹೀಗಾಗಿ ನಾಳೆ ನಾಲ್ಕು ಗಂಟೆಗೆ ಅಲ್ಲಿ ಕಬಡ್ಡಿ ಪಂದ್ಯಾವಳಿ ಕೂಡ ಆ ಯುವಕ ಸಂಘದವರು ಏರ್ಪಾಟು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಹಗ್ಗ ಜಗ್ಗಾಟ ಪುರುಷರಿಗಾಗಿ ಏರ್ಪಾಟು ಮಾಡಿರ್ತಕ್ಕಂಥ ಕ್ರೀಡೆ ಮತ್ತು ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಕೂಡ ನಾಳೆ ಸಂಜೆ ನಾಲ್ಕು ಗಂಟೆಗೆ ಮುಳವಾಡ ಜಿಲ್ಲಾ ಪಂಚಾಯತಿ ಪೈಕಿ ಕೊಲ್ಲ ರೋಣ್ಯಾಳ ಗ್ರಾಮ ಪಂಚಾಯತಿಯ ಕೇಂದ್ರದಲ್ಲಿ ನಾಳೆ ಕೂಡ ಅದು ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತಾ ಇದೆ. ಮನಗೂಳಿ ಪಟ್ಟಣ ಪಂಚಾಯತಿಯಲ್ಲಿ ಆ, ಎರಡು ಕಾ ಕ್ರೀಡೆಗಳು, ಒಂದು ಹಗ್ಗ ಜಗ್ಗುವಂಥದ್ದು ಪುರುಷರಿಗಾಗಿ ಮತ್ತು ರಂಗೋಲಿ ಸ್ಪರ್ಧೆ ಮಹಿಳೆಯರಿಗಾಗಿ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದು ಅಲ್ಲಿ ಕೂಡ ಅವತ್ತು ನಡೀತಕ್ಕಂಥದ್ದು. ಹಾಗೆ ಬಸವನ ಬಾಗೇವಾಡಿ ಪುರಸಭೆಯಲ್ಲಿ ಆ, ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ಪುರುಷರಿಗಾಗಿ ಹಗ್ಗ ಜಗ್ಗಾಟ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯ ಜೊತೆಗೆ ಅವತ್ತು ಖಾದಿ ವಸ್ತ್ರಗಳ ಮಾರಾಟ ಕೂಡ ಅವತ್ತು ನಡೀತಕ್ಕಂಥ ಕಾರ್ಯಕ್ರಮ ಅಲ್ಲಿ ಬಾಗೇವಾಡಿ ನಡೀತಕ್ಕಂಥದ್ದು. ಹಾಗೇನೆ ನಿಡಗುಂದಿ ಪಟ್ಟಣ ಪಂಚಾಯತಿಯಲ್ಲಿ ಕೂಡ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ಪುರುಷರಿಗಾಗಿ ನಿಡಗುಂದಿ ಪಟ್ಟಣ ಪಂಚಾಯತಿ ಮತ್ತು ಆಲ್ಮಟ್ಟಿಯ ಜಿಲ್ಲಾ ಪಂಚಾಯತಿ ಪೈಕಿ ಆಲ್ಮಟ್ಟಿ ಪಂಚಾಯತಿ ಗ್ರಾಮ ಪಂಚಾಯತಿ ಒಂದೇ ಬರ್ತದೆ ನಮಗೆ, ಉಳಿದ ಕಡೆ ಮುದ್ದೇಬಿಹಾಳ ಕ್ಷೇತ್ರಕ್ಕೆ ಹೋಗುತ್ತೆ. ಆ ಎರಡೂ ಕಂಬೈಂಡ್ ಆಗಿ ಆಲ್ಮಟ್ಟಿ ಜಿಲ್ಲಾ ಪಂಚಾಯತಿಯ ಒಂದು ಪಂಚ ಗ್ರಾಮ ಪಂಚಾಯತಿ ಮತ್ತು ನಿಡಗುಂದಿ ಪಟ್ಟಣ ಪಂಚಾಯತಿ ಸೇರಿ ಆ ಎರಡು ಕಾರ್ಯಕ್ರಮ ಮಾಡ್ತಕ್ಕಂಥ ಜಗ್ಗಾಟ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಅದ್ರ ಜೊತೆಗೆ ಅಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕೂಡ ಅಲ್ಲಿ ನಿಡಗುಂದಿ ಪಟ್ಟಣದಲ್ಲಿ ಅದೇ ದಿವಸ ನಡೀತಕ್ಕಂಥದ್ದು. ಹಾಗೇನೆ ಕೂಡ್ಗಿ ಜಿಲ್ಲಾ ಪಂಚಾಯತಿಯಲ್ಲಿ ದಿನಾಂಕ ಇಪ್ಪತ್ತೇಳು ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ್ಗಿ ಜಿಲ್ಲಾ ಪಂಚಾಯತಿ ಪೈಕಿ ಹಗ್ಗ ಜಗ್ಗಾಟ ಮಾಡ್ತಕ್ಕಂಥ ಕಾರ್ಯಕ್ರಮ ಕ್ರೀಡೆ ಮಸೂತಿ ಗ್ರಾಮದಾಗ ಮಾಡ್ತಾರೆ. ಯಾವುದು ಕೂಡ್ಗಿ ಜಡ್ಪಿ ಒಳಗೆ. ರಂಗೋಲಿ ಕಾರ್ಯಕ್ರಮ ತೆಲಗಿ ಗ್ರಾಮದಾಗ ಮಾಡ್ತಾರೆ. ಎರಡು ಕಡೆ ಮಾಡ್ತಾರೆ ಅವ್ರು. ಎಂದು ರಂಗೋಲಿ ಗ್ರಾಮ ತೆಲಗಿದು ಅದು ಇಪ್ಪತ್ತೇಳು ಇಪ್ಪತ್ತಾರು
ಇಪ್ಪತ್ತಾರು ಇಪ್ಪತ್ತಾರು ರಂಗೋಲಿ.
ಅದು ಇಪ್ಪತ್ತಾರು ಅಂದ್ರೆ ಹಗ್ಗ ಜಗ್ಗಾಟ ಮಸೂತಿ ಗ್ರಾಮದಲ್ಲಿ ಕೂಡ್ಗಿ ಜಿಲ್ಲಾ ಪಂಚಾಯತ್ ಮಸೂತಿ ಗ್ರಾಮದಲ್ಲಿ ಇಪ್ಪತ್ತೇಳಕ್ಕ ಪುರುಷರ ಹಗ್ಗ ಜಗ್ಗಾಟ.
ಹಗ್ಗ ಜಗ್ಗಾಟ.
ರಂಗೋಲಿ ಸ್ಪರ್ಧೆ ಕೂಡ್ಗಿ ಜಿಲ್ಲಾ ಪಂಚಾಯತಿಯ ತೆಲಗಿ ಗ್ರಾಮದಲ್ಲಿ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡು ದಿವಸ ಪಂಚಾಯತಿ. ಮುತ್ತಿಗೆ ಜಿಲ್ಲಾ ಪಂಚಾಯತ್ ಕೂಡ ಎರಡು ಗ್ರಾಮಗಳಲ್ಲಿ ಒಂದೊಂದು ಹಬ್ ಆ ಕ್ರೀಡೆಯನ್ನು ಏರ್ಪಾಟು ಮಾಡಿದ್ದಾರೆ. ಹಗ್ಗ ಜಗ್ಗಾಟ ಪುರುಷರಿಗಾಗಿ ಮುತ್ತಿಗೆ ಊರಿನಲ್ಲಿ ಆ, ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಡೀತೈತಿ. ಅದೇ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಸಿಬಿನಾಳ ಗ್ರಾಮದಲ್ಲಿ ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆ ನಡೀತೈತಿ. ಯಾವ್ದಿದು? ಮುತ್ತಿಗೆ ಜಿಲ್ಲಾ ಪಂಚಾಯತ್, ಉಕ್ಲಿ ಜಿಲ್ಲಾ ಪಂಚಾಯತ್ ಅಲ್ಲಿ ಅದ್ರ ಜೊತೆಗೆ ಉಕ್ಲಿ ಜೊತೆಗೆ ಇಂಗ್ಲೇಶ್ವರ ಕೂಡ ಒಂದೇ ಗ್ರಾಮ ಪಂಚಾಯತ್ ಬರ್ತೈತೆ ನಮಗೆ. ಉಳಿದ ಆ ಕಡೆ ದೇವರಹಿಪ್ಪರಗಿ ಬರ್ತೈತೆ ಅವು. ಅದಕ್ಕೆ ಇಂಗ್ಲೇಶ್ವರ ಒಂದು ಗ್ರಾಮ ಪಂಚಾಯತಿ ಮತ್ತು ಉಕ್ಲಿ ಜಿಲ್ಲಾ ಪಂಚಾಯತ್ ಸೇರಿ ಅಲ್ಲಿ ಕೂಡ ಕಂಬೈಂಡ್ ಆಗಿ ಆ, ಒಂದೇ ದಿವಸ ಎರಡು ಕಾರ್ಯಕ್ರಮ ಏರ್ಪಾಡು. ಪುರುಷರಿಗಾಗಿ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಂಗೋಲಿ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅದೇ ಆ, ಉಕ್ಲಿ ಉಕ್ಲಿ ಗ್ರಾಮದಾಗ ನಡೀತವೆ ಎರಡು ಕಾರ್ಯಕ್ರಮ ಒಂದೇ ಕಡೆ.
ಉಕ್ಲಿ. ಎರಡು.
ಪಂಚಾಯತಿ ಪುರುಷರಿಗಾಗಿ ಹಗ್ಗ ಜಗ್ಗಾಟ ಕಾರ್ಯಕ್ರಮ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ರಂಗೋಲಿ ಸ್ಪರ್ಧೆ ಹೆಣ್ಣು ಮಕ್ಕಳಿಗಾಗಿ ಆ, ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಎರಡು ಕೂಡ ಒಂದೇ ಗ್ರಾಮದಲ್ಲಿ ಗೊಳಸಂಗಿಯಾಗಿ ನಡೀತಾವ. ಸ್ಥಳ ಗೊಳಸಂಗಿ ಮಾಡಿದ್ದೀವಿ. ಅದ್ರ ಜೊತೆಗೆ ಸ್ಥಳೀಯವಾಗಿ ಏನಲ್ಲಿ ಗೆಲ್ತಾರ ಅಲ್ಲಿ ಯಾರು ಆ ಎರಡು ಸ್ಪರ್ಧೆ ಗೆದ್ದಿರ್ತಕ್ಕಂಥ ಸ್ಪರ್ಧಾಳುಗಳಿಗೆ ಸ್ಥಳೀಯವಾಗಿಯೇ ಒಂದು ಬಹುಮಾನವನ್ನ ಅಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಗ್ಗ ಜಗ್ಗಾಟ ಮಾಡ್ತಕ್ಕಂಥ ಅಲ್ಲಿ ಯಾರು ಪ್ರಥಮ ಮತ್ತು ದ್ವಿತೀಯ ಎರಡು ಬಹುಮಾನ ಮಾತ್ರ ಅಲ್ಲಿ ಕೊಡ್ತಾರೆ. ಅಲ್ಲಿ ಪ್ರಥಮ ಬಹುಮಾನ ಐದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ ಪುರುಷರಿಗೆ ಆಗಿದ್ದು. ಇದು ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಡೀತಕ್ಕಂಥ ಕ್ರೀಡೆಯ ಬಹುಮಾನ ವಿತರಣೆ. ಪಂಚಾಯತಿ ಮಟ್ಟದಲ್ಲಿ ನಡೀತಕ್ಕಂಥ ರಂಗೋಲಿ ಸ್ಪರ್ಧೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಬಹುಮಾನ ಮೂರು ಸಾವಿರ, ಎರಡನೇ ಬಹುಮಾನ ಎರಡು ಸಾವಿರ, ಮೂರನೇ ಬಹುಮಾನ ಒಂದು ಸಾವಿರ. ಅಂದ್ರೆ ಹೆಣ್ಣು ಮಕ್ಕಳಿಗಾಗಿ ಮೂರು ಆ, ಬಹುಮಾನ ಕೊಡ್ತಾರ. ಗಂಡು ಮಕ್ಕಳ ಹಗ್ಗ ಜಗ್ಗಾಟಕ್ಕೆ ಎರಡು ಬಹುಮಾನ ಮಾತ್ರ ಕೊಡ್ತಾರ. ಇವೆಲ್ಲ ಸೇರಿ ಅಕ್ಟೋಬರ್ ಮೂರನೇ ತಾರೀಕಿಗೆ ಫೈನಲ್ ಪಂದ್ಯಗಳು ಅಕ್ಟೋಬರ್ ಮೂರನೇ ತಾರೀಕಿಗೆ ಅಲ್ಲಿ ಹಗ್ಗ ಜಗ್ಗಾಟದ ಇಬ್ಬಿಬ್ರು ಸ್ಪರ್ಧೆಗಳಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಒಂದು ಎರಡು ಗೆದ್ದವ್ರಿಗೆ ರಂಗೋಲಿ ಒಳಗೆ ಒಂದು ಎರಡು ಮೂರು ಗೆದ್ದವ್ರನ್ನ ಆಯ್ಕೆ ಮಾಡಿ ಅವನು ಕೋಲಾರ ಪಟ್ಟಣದಲ್ಲಿ ಆ ದಿವಸ ನಮ್ಮಲ್ಲಿ ಸ್ನೇಹ ಮಿಲನ ಕಾರ್ಯಕ್ರಮ ಇರ್ತೈತೆ. ವಿಜಯದಶಮಿ ಮರುದಿವಸ, ವಿಜಯದಶಮಿ ಎರಡನೇ ತಾರೀಕು ಆಗುತ್ತೆ ಬನ್ನಿ ಹಬ್ಬ. ಮರುದಿವಸ ಪ್ರತಿ ವರ್ಷ ನಮ್ಮಲ್ಲಿ ಸ್ನೇಹ ಮಿಲನ ಕಾರ್ಯಕ್ರಮ ಎಲ್ಲ ಗ್ರಾಮದಿಂದ, ಕ್ಷೇತ್ರದಿಂದ, ಬೇರೆ ಬೇರೆ ಭಾಗದಿಂದ ಬನ್ನಿ ಹಂಚ್ಕೊಳ್ಳೋ ಸಲುವಾಗಿ ನಮ್ಮ ಹತ್ರ ಬರ್ತಿರ್ತಾರೆ ಜನ. ಅದೇ ಸಂದರ್ಭದಲ್ಲಿ ಕೋಲಾರ ಪಟ್ಟಣದಲ್ಲಿ ನಾವೇನ್ ಮಾಡಿದೀವಿ, ಪುರುಷರಿಗಾಗಿ ಫೈನಲ್ ಹಗ್ಗ ಜಗ್ಗಾಟ ಮಾಡ್ತಕ್ಕಂಥ ಸ್ಪರ್ಧೆ ಏರ್ಪಾಟು ಮಾಡಿದೀವಿ. ಅದ್ರ ಜೊತೆಗೆ ಹೆಣ್ಣು ಮಕ್ಕಳ ಫೈನಲ್ ಅಲ್ಲಿಂದ ಬಂದಂತ ಅಂದ್ರ ಸುಮಾರು ಒಂದು ಇಪ್ಪತ್ತೇಳು ಜನ ಅಲ್ಲಿಂದ ಬಂದಿರ್ತಾರೆ ಒಂಬತ್ತು ಕಡೆ. ಅಂದ್ರ ಇದು ಕೂಡ ಒಂಬತ್ತು ಕಡೆ ಅಂದ್ರೆ ಈ ಕಡೆ ಹದಿನೆಂಟು ಜನ ಪುರುಷ ಸ್ಪರ್ಧೆಗಳು ಬಂದಿರ್ತಾರ, ಇಪ್ಪತ್ತೇಳು ಸ್ತ್ರೀ ಮಹಿಳಾ ಸ್ಪರ್ಧೆಗಳು ಗೆದ್ದು ಬಂದಿರ್ತಾರೆ. ಅವರೆಲ್ಲರಿಗೂ ಫೈನಲ್ ಪಂದ್ಯ ಕೋಲಾರ ಪಟ್ಟಣದಲ್ಲಿ ನಡೀತಾ ಇದೆ. ಅಲ್ಲಿ ಇಲ್ಲಿ ಕೋಲಾರದಲ್ಲಿ ಯಾರು ಆ ಹಗ್ಗ ಜಗ್ಗಾಟದಲ್ಲಿ ಪ್ರಥಮ ಬಹುಮಾನ ಪಡೆದವರಿಗೆ ಕೋಲಾರದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತದೆ ಪುರುಷರಿಗೆ. ಎರಡನೇ ಬಹುಮಾನ ಪಡೆದವರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೈತೆ. ಮೂರನೇ ಬಹುಮಾನ ಪಡೆದವರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೈತೆ. ಅಂದ್ರೆ ಈ ರೀತಿ ಮೂರು ಬಹುಮಾನಗಳನ್ನು ಹಗ್ಗ ಜಗ್ಗಾಟ ಮಾಡ್ತಕ್ಕಂಥ ಕೊಡ್ತಕ್ಕಂಥದ್ದು. ರಂಗೋಲಿ ಸ್ಪರ್ಧೆಯಲ್ಲಿ ಫೈನಲ್ ಪಂದ್ಯದಲ್ಲಿ ಗೆದ್ದಿರ್ತಕ್ಕಂಥವ್ರಿಗೆ ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ. ಈ ರೀತಿ ಒಂದು ಬಹುಮಾನವನ್ನು ಕೂಡ ಈಗ ಕೊಡುವಂತ ನಿರ್ಣಯ ಆಗಿದೆ. ಅದ್ರ ಜೊತೆಗೆ ramesh jigajinagi ಅವರ ಕೂಡ ಸಾಧ್ಯ ಆದ್ರೆ ನಾಳೆ ಉದ್ಘಾಟನೆಗೆ ಇಲ್ಲಿ ಬರ್ಬೇಕಂತ ಅಪೇಕ್ಷೆ ಐತಿ. ಅಕಸ್ಮಾತ್ ನಾಳೆ ಏನಾದ್ರು ಕೆಲಸ ಇತ್ತಂದ್ರೆ ಅಟ್ಲೀಸ್ಟ್ ಬಹುಮಾನ ವಿತರಣೆ ಮಾಡ್ತಕ್ಕಂಥ ಅಂತಿಮ ಪಂದ್ಯ ನೀಡತಕ್ಕಂಥ ಸಂದರ್ಭದಲ್ಲಿ ನಾಳೆಗೆ ಅಕಸ್ಮಾತ್ ಅವ್ರು ಏನಾದ್ರು ಕಾರಣ ಬರಕ್ ಆಗ್ಲಿಕ್ಕಂದ್ರೆ ಮೂರನೇ ತಾರೀಕು ಫೈನಲ್ ಪಂದ್ಯಾವಳಿ ನಡೆದಂತ ಸಂದರ್ಭದಲ್ಲಿ ಬಹುಮಾನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಈ ಒಂದು ಪಂದ್ಯದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿಕೆ. ಹೆಚ್ಚು ಸ್ಪರ್ಧಾಳುಗಳು ಇದಕ್ಕೆ ಯಾವ ಪ್ರವೇಶ ಫೀ ಇಲ್ಲ, ಮುಕ್ತ ಐತಿ, ಪ್ರವೇಶ ಫೀ ಇಲ್ಲ. ಸ್ಪರ್ಧೆ ಶುರು ಆಗುವವರೆಗೂ ಕೂಡ ತಮ್ಮ ಹೆಸರನ್ನು ನೋಂದಾಯಿಸಬಹುದು ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದ್ರ ಜೊತೆಗೆ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗೇನು ಜಿ ಎಸ್ ಟಿ ವಿನಾಯಿತಿ ಮಾಡಿದಾರೆ, ಆ ವಿನಾಯಿತಿ ಮಾಡಿರ್ತಕ್ಕಂಥದ್ದು ಬಹಳ ಮಂದಿಗನ ಯಾವ್ದ್ರ ರೇಟ್ ಎಷ್ಟು ಕಡಿಮೆ ಆಯ್ತು ಗೊತ್ತಿರಂಗಿಲ್ಲ. ಪತ್ರಿಕೆಯಲ್ಲಿ ಬಂದಾವ, ಟಿವಿಯಾಗ ಬಂದಾವ, ಎಲ್ಲ ಬಂದಾವ. ಆದ್ರೆ ಗ್ರಾಮಾಂತರಕ್ಕೆ ಬರ್ತಕ್ಕಂಥ ದಿನಬಳಕೆ ವಸ್ತುಗಳು, ದಿನಬಳಕೆ ವಸ್ತುಗಳು ಸಾಬೂನು ಇರ್ಬೋದು, ಹಲ್ಪುಡಿ ಇರ್ಬೋದು, ಟೂತ್ಪೇಸ್ಟ್ ಇರ್ಬೋದು, ಹೀಗೆ ಬಹಳಷ್ಟು ವಸ್ತುಗಳಿಗೆ ಬಹಳಷ್ಟು ಕಡಿಮೆ ಒಂದು ತೆರಿಗೆಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ಐತಿ. ಅಲ್ಲಿ ನಾಲ್ಕು ಹದಿನೆಂಟು ಇಪ್ಪತ್ತೆಂಟು ನಲವತ್ತು ಐದು ಸ್ಲ್ಯಾಬ್ಗಳಿದ್ವು. ಅದ್ರಾಗ ಐದರಾಗ ಎರಡು ಸ್ಲ್ಯಾಬ್ ಕಡಿಮೆ ಮಾಡಿದಾರೆ, ಒಂದು ಹನ್ನೆರಡು ತೆಗೆದು ಹಾಕಿದಾರ ಮತ್ತು ಇಪ್ಪತ್ತೆಂಟು ತೆಗೆದು ಹಾಕಿದಾರೆ. ಇಪ್ಪತ್ತೆಂಟು ಇದ್ದಿದ್ದು ಹದಿನೆಂಟು ಮಾಡಿದಾರೆ, ಹನ್ನೆರಡು ತೆಗೆದು ಐದು ಮಾಡಿದಾರೆ, ಐದು ಇದ್ದದ್ದನ್ನು ಜೀರೋ ಮಾಡಿದಾರೆ. ಅವು ಯಾವ ಬರ್ತಾವ ಜೀರೋ ಅಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಅದು ಔಷಧ ಇರ್ಬೋದು, ಇಂಜೆಕ್ಷನ್ ಇರ್ಬೋದು. ಯಾರು ಅನಾರೋಗ್ಯಕ್ಕಾಗಿ ಔಷಧ ಖರೀದಿ ಮಾಡ್ತಾರ ಆ ಔಷಧದ ಮೇಲೆ ತೆರಿಗೆ ವಿನಾಯಿತಿ ಮಾಡಿದಾರೆ. ತೆರಿಗೆನೇ ಕೊಡುವಂಗಿಲ್ಲ. ಅಂದ್ರೆ ಔಷಧ ನಿನ್ನೆಯಿಂದ ಇಪ್ಪತ್ತೆರಡರಿಂದ ಶುರುವಾಗೈತೆ, ಮೊನ್ನೆಯಿಂದ ಔಷಧಗಳಿಗೆ ಎಲ್ಲೂ ತೆರಿಗೆ ಟ್ಯಾಕ್ಸ್ ಇಲ್ಲ. ಮೋದಿಯವರು ಟ್ಯಾಕ್ಸ್ ತೆಗೆದುಬಿಟ್ಟಾರ. ಅಂದ್ರೆ ರೋಗಿಗಳಿಗೆ ಬಹಳ ದೊಡ್ಡ ಸಂತೋಷ ಕೊಡ್ತಕ್ಕಂಥ ಒಂದು ಸಂಗತಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುಸ್ತಕ, ಪೆನ್ಸಿಲ್, ಕಂಪಾಸ್, ಅವ್ರ ಶಾಲೆ ಕಲಿತಕ್ಕಂಥ ಉಪ ಸ್ಕೂಲ್ ಬ್ಯಾಗ ಅವ್ರು ಏನಾರು ಖರೀದಿ ಮಾಡಿದ್ರೆ ಅದಕ್ಕೂ ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಫ್ರೀ. ಶಿಕ್ಷಣ ಮತ್ತು ಆರೋಗ್ಯ ಟ್ಯಾಕ್ಸ್ ಫ್ರೀ ಮಾಡಿರ್ತಕ್ಕಂಥದ್ದು. ಹಾಗೇನೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಈ ದೇಶದ ಕೃಷಿಕರಿಗಾಗಿ ಟ್ರ್ಯಾಕ್ಟರ್ ಅಂದ್ರೆ ಕೃಷಿಗೆ ಬಳಸ್ತಕ್ಕಂಥ ಒಂದು ವಾಹನ, ಟ್ರ್ಯಾಕ್ಟರ್ ಬಿಳಿ ಭಾಗಗಳಿರ್ಬೋದು, ಅವಕ್ಕೆ ಕನಿಷ್ಠ ಬಹಳಷ್ಟು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಟ್ಯಾಕ್ಸ್ ಹದಿನೆಂಟು ಪರ್ಸೆಂಟ್ ಮಾಡ್ಯಾರ. ಅಂದ್ರೆ ಒಂದು ರೈಲ್ವೆ ಟ್ರ್ಯಾಕ್ಟರ್ ಟೈರ್ ಖರೀದಿ ಮಾಡಿದ್ರೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಉಳಿತಾಯ ಆಕೈತೆ ಅವ್ರಿಗೆ. ಇಪ್ಪತ್ತೆರಡನೇ ತಾರೀಕಿನ ಮೊದಲ ಅದು ಅರವತ್ತು ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ಟೈರ್ ಸಿಗ್ತಿದ್ರೆ ಈಗ ಅದು ಐವತ್ತು ಸಾವಿರ ಸಿಗ್ತೈತೆ. ಟ್ರ್ಯಾಕ್ಟರ್ ಅಂತೂ ಎಲ್ಲರ ಮನೆಯಾಗ ಅದಾವ ದೇಶದಾಗ. ಅಂದ್ರೆ ಪ್ರತಿ ರೈತಕ್ಕೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆಯನ್ನ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗೇನೆ ಸಾಕಷ್ಟು ಆಹಾರ ಹನ್ನೆರಡು ಪರ್ಸೆಂಟ್ ತೆಗೆದು ಐದು ಪರ್ಸೆಂಟ್ ಮಾಡಿರ್ತಕ್ಕಂಥದ್ದು ಐತಿ. ಹೀಗಾಗಿ ಈ ಮುಂದಿನ ದಿನದಲ್ಲಿ ಏನು ಇಲ್ಲಿವರೆಗೆ ಎರಡ್ ಸಾವಿರದ ಹದಿನೇಳಕ್ಕೆ ಜಿ ಎಸ್ ಟಿ ಬಂತು. ಭಾಳ ಮಂದಿ ಜಿ ಎಸ್ ಟಿ ಭಾಳ ಆಕತಿ ಭಾಳ ಆಕತಿ ಅಂತ ಏನೋ ಒಂದು ಆರೋಪ ಮಾಡ್ತಾ ಇದ್ರು, ಹುರುಳಿಲ್ಲದ ಆರೋಪ ಮಾಡ್ತಾ ಇದ್ರು ಜನ. ಅದಕ್ಕ ಆ ಜನರಿಂದ ಮತ್ತೆ ಸರ್ಕಾರ ಕೂಡ ಜನರಿಗೆ ಕೊಡಬೇಕು ಅಂತಕ್ಕಂಥ ಚಿಂತನೆಯಿಂದ ಯಾರೂ ಕಲ್ಪನೆ ಮಾಡದಿರ್ತಕ್ಕಂಥ ನವರಾತ್ರಿಯ ಕೊಡುಗೆಯನ್ನ ಇಡೀ ದೇಶದ ಜನರಿಗೆ ನಾಡ ಹಬ್ಬದ ಕೊಡುಗೆಯನ್ನ ದೇವಿ ಉತ್ಸವ ಸಂದರ್ಭದಲ್ಲಿ ನಮ್ಮ ಜನರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಬಹಳಷ್ಟು ಜನರಿಗೆ ಒಂದು ರಿಯಾಯಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಕೊಡುಗೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವ ಉಂಡೆ ಇರ್ಬೋದು, ತಂಬಾಕು ಇರ್ಬೋದು, ಸಿಗರೇಟ್ ಇರ್ಬೋದು, ಗುಟ್ಕಾ ಇರ್ಬೋದು, ಅವಕ್ಕೂ ಟ್ಯಾಕ್ಸ್ ನಲವತ್ತರ ಮೇಲೆ ಅದು ಇಟ್ಟಿದ್ದಾರೆ. ಹಿಂಗಾಗಿ ಅದ್ರ ಬಗ್ಗೆ ಯಾರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹಿಂಗಾಗಿ ಟೋಟಲ್ ಇದು ಒಟ್ಟಾರೆ ಈ ಒಂದು ಈ ವರ್ಷದ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ನಾಡಿನ ಜನತೆಗೆ ಬಹಳ ಜನ ಅಪೇಕ್ಷೆಯನ್ನು ಪಡ್ತಾ ಇದ್ರು, ಅಚ್ಛಾ ದಿನ ಅಚ್ಛಾ ದಿನ ಅಂತ. ಇವತ್ತು ಅಚ್ಛಾ ದಿನ ಅದಕ್ಕಿಂತ ಅಚ್ಛಾ ದಿನ ಇವತ್ತು ಕೊಟ್ಟಿದ್ದಾರೆ. ಅದನ್ನು ಜನ ತಿಳ್ಕೋಬೇಕು. ಇವತ್ತು ಇರ್ಬೋದು, ಫ್ರಿಜ್ ಇರ್ಬೋದು, ಹಾಗೇನೆ ಗ್ರೈಂಡರ್ ಇರ್ಬೋದು, ಮನೆಯಾಗ ಬಳಸ್ತಕ್ಕಂಥ ಎಲ್ಲ ವಸ್ತುಗಳು ಬೆಲೆ ಕಡಿಮೆ ಆಗಿದಾವ. ಇದ್ರ ಉಪಯೋಗ ಜನ ಪಡ್ಕೋಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ಕೇಂದ್ರ ಸರ್ಕ ಸರ್ಕಾರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳಿಕೆ ಬಯಸ್ತೇನೆ. ಉಸ್ತುವಾರಿಯಾಗಿ ಹಗ್ಗ ಜಗ್ಗಾಟ ಮತ್ತು ಮಹಿಳೆಯರ ರಂಗೋಲಿ ಸ್ಪರ್ಧೆ ಉಸ್ತುವಾರಿಗಳನ್ನಾಗಿ ಜಗದೀಶ್ ಸುನಗದವ್ರ ನೇಮಕ ಮಾಡಿದ್ದೀವಿ. ಶ್ರೀಶೈಲ ಗಿಡ್ಡಪ್ಪಗಳವ್ರ ನೇಮಕ ಮಾಡಿದ್ದೀವಿ.
ಗಿಡ್ಡಾಪುರ ಸ್ಪೆಷಲ್
ಹೆಣ್ಣು ಮಕ್ಕಳೊಳಗ ಶಾಂತಾ ಬೀಳಿಗೆ, ಮಹಿಳಾ ಮೋರ್ಚಾ ಅಧ್ಯಕ್ಷ ಶಾಂತಾ ಬೀಳಿಗೆ ಅವ್ರನ್ನ, ಮತ್ತ
ಛಾಯಾ ಯಾದವ್.
ಅವರು ಮತ್ತು ಶ್ರೀಮತಿ ದಳವಾಯಿ ಆ, ಮುತ್ತಿಗೆ ಅವರು ಮತ್ತು ಸವಿತಾ ಬೆಳ್ಳುಬ್ಬಿ, ನಾಲ್ಕು ಜನ ಹೆಣ್ಮಕ್ಳು ನೇಮಕ ಮಾಡಿದ್ದೀವಿ. ಆ, ಇವರು ಉಸ್ತುವಾರಿಗಳು ಇಡೀ ಮತಕ್ಷೇತ್ರದ ಒಂಬತ್ತು ಕಡೆ ನಡೀತಕ್ಕಂಥ ಸ್ಪರ್ಧೆಗಳು. ಆಮೇಲೆ ಅಂಪೈರ್ಗಳಾಗಿ ಈ ಹಗ್ಗ ಜಗ್ಗಾಟದ ಅಂಪೈರ್ ಅಂತ ತಿಳ್ಕೊಂಡ ಐದು ಜನರು ನೇಮಕ ಮಾಡಿದ್ವಿ ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ. ಒಂದು ಶ್ರೀಶೈಲ್ ಉಪ್ಪಲ್ದಿನ್ನಿ, ಎರಡು ಯಲ್ಲಪ್ಪ ಬಾಟಿ ಕೌನ್ಸಿಲರ್ ಗಾಜಿ, ಹಾಗೆಯೇ ಮೂರು ನಂದು ಗಿಡ್ಡಪ್ಪಗೌಡ, ನಾಲ್ಕು ಶ್ರೀಶೈಲ್ ಗ್ಯಾಮನ್ ಅವರ ಬಳೂತಿ, ಹುಯ್ಯಪ್ಪ ಹೆಬ್ಬಿ ಬಳೂತಿ.
ಶ್ರೀಶೈಲ್ ಗಮನ್ ಅವರು, ಹುಯ್ಯಪ್ಪ ಹೆಬ್ಬೀರ್.
ಐದು ಜನರನ್ನ ಹಗ್ಗ ಜಗ್ಗಾಟದ ಅಂಪೈರ್ ಅಂತ ನೇಮಕ ಮಾಡಿ, ರಂಗೋಲಿ ಸ್ಪರ್ಧೆಯ ಅಂಪೈರ್ ಅಂತ ತಿಳ್ಕೊಂಡು ಸ್ಥಳೀಯವಾಗಿ ಅಲ್ಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆದ್ಯತೆ ಕೊಟ್ಟು ಮಾಡಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ. ಈ ಫೈನಲ್ ಏನ ರಂಗೋಲಿ ಸ್ಪರ್ಧೆ ಕೋಲಾರದಾಗ ಆಕತಿ ಅಂತಿಮ ಆಟ. ಅಂತಿಮ ಆಟಕ್ಕೆ ನಾವು ಇಲ್ಲೊಂದು ಆ, ರಂಗೋಲಿ ಸ್ಪ- ಪರಿಣಿತರಿರ್ತಕ್ಕಂಥ ಇನ್ನೂ ಅವ್ರ ಗೆಟ್ ನಾವು ಕೇಳಿಲ್ಲ. ಒಂದಿಬ್ರು ನಾಲ್ಕು ಮಂದಿ ಐದು ಮಂದಿ ಹೆಣ್ಮಕ್ಳನ್ನ ಫೈನಲ್ ಆಟಕ್ಕೆ ನಾವು ಕರ್ಕೋತೀವಿ. ಉಳಿದ ರಂಗೋಲಿ ಸ್ಪರ್ಧೆಯನ್ನ ಸ್ಥಳೀಯವಾಗಿ ಅಲ್ಲೇ ಇದ್ದಂಥ ಅನುಭವಿ ಆ, ರಂಗೋಲಿ ಅನುಭವ ಇರ್ತಕ್ಕಂಥವ್ರಿಗೆ ಅಲ್ಲೇ ತಮ್ಮ ತಮ್ಮ ಅನುಕೂಲ ತಕ್ಕಂತೆ ಅಲ್ಲಿ ಅವ್ರನ್ನ ಆಯ್ಕೆ ಮಾಡಕ್ಕೆ ನೇಮಕ ಮಾಡ್ಕೋಬೇಕು ಅಂತಕ್ಕಂಥ ಸೂಚನೆಯನ್ನು ಎಲ್ಲ ಜಿಲ್ಲಾ ಪಂಚಾಯತಿ ಮುಖಂಡರಿಗೆ ಕೊಟ್ಟಿದ್ವಿ.
Doctor Kallur's Enclave fully developed N A plots for sale. ನಗರದ ಜುಮ್ನಾಳ್ ರಸ್ತೆಯಲ್ಲಿರುವ ಡಾಕ್ಟರ್ ಕಲ್ಲೂರ್ ಎನ್ಕ್ಲೇವ್ ರವರ ಎನ್ಎ ಮತ್ತು ವಿಯುಡಿಎ ಅಪ್ರೂವ್ಡ್ ಪ್ಲಾಟ್ಸ್ಗಳು ನಿಮ್ಮ ವಿಜಯಪುರದಲ್ಲಿ ನಿಮಗಾಗಿ ಲಭ್ಯ. ವಾಸ್ತು ಪ್ರಕಾರ ಪ್ಲಾಟ್ಗಳಿದ್ದು ಡಾಂಬರ್ ರಸ್ತೆ, ಪ್ರತ್ಯೇಕ ಡ್ರೈನೇಜ್ ಕನೆಕ್ಷನ್, ಮಕ್ಕಳಿಗಾಗಿ ಪ್ಲೇ ಗ್ರೌಂಡ್, ಗಾರ್ಡನ್ ಸೌಲಭ್ಯ ಸೇರಿದಂತೆ ಅಂಡರ್ ಗ್ರೌಂಡ್ ವಿದ್ಯುತ್ ಸಂಪರ್ಕ ಹಾಗೂ ಅತ್ಯುತ್ತಮವಾದ ಬೀದಿ ದೀಪಗಳ ಸೌಲಭ್ಯಗಳನ್ನ ಸುಸಜ್ಜಿತ ಪ್ಲಾಟ್ಗಳಲ್ಲಿ ನಿಮಗಾಗಿ ನೀಡಲಾಗಿದೆ. ಅತ್ಯುತ್ತಮ ಪ್ಲಾಟ್ಗಳನ್ನ ಉತ್ತಮ ಬೆಲೆಯಲ್ಲಿ ಇಂದೇ ಖರೀದಿಸಿ. ನಿಮಗಾಗಿ ಲಭ್ಯವಿರುವ ಪ್ಲಾಟ್ಗಳ ಸ್ಥಳ ನಗರದ ಸಾಯಿ ಪಾರ್ಕ್ ಹತ್ತಿರದ ಹಳೆ ಜುಮ್ನಾಳ ರಸ್ತೆ, vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Aleem Khaji, mobile number nine double six three six three double five one three. ಕಚೇರಿ ವಿಳಾಸ Kaji cable office, K G S road, Sakaf Roja, Vijayapura.